ಅವರಿಬ್ಬರನ್ನ ಜೊತೆ ನೋಡುವಂತಹ ಹಲವು ಕನ್ನಡಿಗರ ಕನಸನ್ನ ನನ್ಸ್ ಮಾಡಿರೋದಕ್ಕೆ ಮುದ್ದೆದಾಗಿ ನಾವು ವರಕನಾಥ್ ದ್ವಾರಕನಾಥ್ ಸರ್ ಹಾಗೂ ಪ್ರೀತಿಯ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ ಇದೀಗ ನಮ್ಮ ಕನ್ನಡದ ಇಬ್ಬರು ಅತ್ಯದ್ಭುತ ಕಲಾವಿದರನ್ನ ವೇದಿಕೆ ಮೇಲೆ ಕರೆಯುವಂತಹ ಸಮಯ ಪೃಥ್ವಿ ಅವರು ಹಾಗೂ ಮಲೆನಾ ನಾಗರಾಜ್ ಅವರು ದಯವಿಟ್ಟು ವೇದಿಕೆಗಳು ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಇಬ್ಬರಿಗೂ ಕೂಡ ತುಂಬಾನೇ ಮುದ್ದಾಗಿ ಇಬ್ಬರು ಕಾಣಿಸ್ತಾ ಇದ್ದೀರಾ ಇಬ್ಬರು ದೃಷ್ಟಿ ತೆಗೆಸ್ಕೊಳ್ಳಿ ಟ್ರೈಲರ್ ಲಾಂಚ್ ಆಯ್ತು ಎಲ್ರೂ ಮಾತಾಡಿದ್ರು ಇದೀಗ ನಿಮ್ಮಿಬ್ರು ಮಾತು ಕೇಳೋ ಸಮಯ ಮೊದಲು ಮಿಲನ್ ಮಾತಾಡಬೇಕು ಅಂತ ಸ್ವಲ್ಪ ಮೈಕೆ ಬಿಡ್ತೇವೆ ಮೊದಲನೇದಾಗಿ ಶಶಾಂಕ್ ಸರ್ ಚೇತನ್ ಸರ್ ಇಬ್ಬರಿಗೂ ಧನ್ಯವಾದಗಳು ಯು ವೆರಿ ಮಚ್ ಮೀನ್ಸ್ ನೀವು ನಮ್ಮ ಚಿತ್ರಕ್ಕೆ ಕೊಡ್ತಾರೋ ಸಪೋರ್ಟ್ಗೆ ಬಗ್ಗೆ ಎಲ್ಲ ಮಾಧ್ಯಮ ಎಲ್ಲ ನಮ್ಮ ಬಂಧು ಬಳಗದವರಿಗೆ ನಮ್ಮ ಬೆಂಗಳೂರಿನ ನರನಾಡಿ ಆಗಿರುವಂತಹ ಆಟೋ ಚಾಲಕ ಸಹೋದರರಿಗೆ ಎಲ್ಲರಿಗೂ ಕೂಡ ಯು ಫಾರ್ ರಿಜಿಸ್ಟ್ರೇಷನ್ ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಮೊದಲನೇದಾಗಿ ಎರಡು ಸಹಪಾಠಿಗಳು ಅವ್ರದೇ ಚಿತ್ರ ಇದು ನವೀನ್ ದ್ವಯರ್ ಅಂತ ಹೇಳ್ತಾರೆ ಬಾಬು ಸರ್ ನವೀನ್ ದ್ವಾರಕನಾಥ್ ಸರ್ ಹಾಗೆ ನವೀನ್ ರಾವ್ ಸರ್ ಅವರ ಕನಸಿನ ಕೂಸು ಇದು ತುಂಬಾ ಹಾರ್ಡ್ ವರ್ಕ್ ಆಗಿದೆ ಈ ಸಿನಿಮಾಗೆ ಅಂತ ಹೇಳ್ಬೋದು ಫಾರ್ ರಿಜಿಸ್ಟ್ರೇಷನ್ ಪ್ರಾಯಶ ನೀವು ಗೊತ್ತಿರ್ಬೋದು ಜಾಗ ಗಾಡಿ ಅದು ಇದು ಅಂತ ಬಟ್ ಈ ಸಿನಿಮಾದ ಕೋರ್ ಪ್ಲಾಟ್ ಬಂದು ಮನ್ಸಲ್ಲಿ ಸಂಬಂಧಗಳು ರಿಜಿಸ್ಟರ್ ಆಗ್ಬೇಕು ಅಂತ ಸೊ ಅದೇ ರೀತಿ ನಮ್ಮ ಚಿತ್ರ ನಿಮ್ಮೆಲ್ಲರ ಮನಸಲ್ಲಿ ರಿಜಿಸ್ಟರ್ ಆಗ್ಬೇಕು ಅನ್ನೋದು ನಮ್ಮ ಆಸೆ ಟ್ರೈಲರ್ ನೀವು ನೋಡಿರ್ತೀರಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಸಿನಿಮಾನು ಅದೇ ರೀತಿ ತುಂಬಾ ಈ ಸಿನಿಮಾನ ವಿಭಿನ್ನ ಅಂತ ಹೇಳೋದಕ್ಕಿಂತ ಈ ಸಿನಿಮಾ ಎಲ್ರಿಗೂ ಹತ್ರ ಆಗತ್ತೆ ಅಂತ ನನ್ನ ಅನಿಸಿಕೆ ಬಿಕಾಸ್ ರಿಲೇಟ್ ಆಗುವಂತ ಬಹಳಷ್ಟು ವಿಷಯಗಳಿದೆ ಅಂಡ್ ಮಿಲನ ಅವರು ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ ಅದ್ರ ಜೊತೆ ಎಲ್ಲಾ ಪಾತ್ರವರ್ಗದವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆ ಮನ್ಸಾರೆ ತುಂಬಾ ಪ್ರೀತಿಯಿಂದ ಮಾಡಿರುವಂತ ಸಿನಿಮಾ ನವೀನ್ ದ್ವಾರ್ನರ್ ಸರ್ ನವೀನ್ ರಾವ್ ಸರ್ ಇಬ್ಬರು ಸಿನಿಮಾಗೆ ಹೊಸಬ್ರು ಆದ್ರೂ ಕೂಡ ತುಂಬಾ ಕನ್ವಿಕ್ಷನ್ ಇಟ್ಕೊಂಡು ಈ ಒಂದು ಸಿನಿಮಾನ ಮಾಡಿದ್ದಾರೆ ತುಂಬಾ ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ದಾರೆ ಅಂಡ್ ಮನಸ್ಸಿಂದ ಪ್ಯೂರ್ ಆಗಿರುವಂತ ಇಬ್ರು ಇನ್ನಷ್ಟು ಸಿನಿಮಾಗಳು ಮಾಡಬೇಕು ಈ ಸಿನಿಮಾ ಗೆದ್ದು ಬಹಳಷ್ಟು ಸಿನಿಮಾಗಳನ್ನ ಮಾಡಬೇಕು ಅನ್ನೋದು ನನ್ನ ಆಸೆ ಬಿಕಾಸ್ ಇವರು ಖಂಡಿತವಾಗ್ಲೂ ತುಂಬಾ ಒಳ್ಳೆಯ ಕಂಟೆಂಟ್ ಇರುವಂತಹ ಸದಪಿರುಚಿಯ ಚಿತ್ರವನ್ನೇ ಮಾಡ್ತಾರೆ ಅನ್ನೋದು ನನ್ನ ನಂಬಿಕೆ ಹಾಗಾಗಿ ಪವರ್ ರಿಜಿಸ್ಟ್ರೇಷನ್ ಎಲ್ಲರ ಮನಸ್ಸಲ್ಲಿ ರಿಜಿಸ್ಟರ್ ಆಗಿ ಅನ್ನೋದು ನನ್ನ ಆಸೆಲ್ರಿಗೂ ಧನ್ಯವಾದಗಳು ನಮಸ್ಕಾರ ನಮಸ್ಕಾರ ಫಸ್ಟ್ಲಿ ಥ್ಯಾಂಕ್ಸ್ ಟು ಮೀಡಿಯಾ ನಮ್ಮ ಮೊದಲನೇ ಪ್ರೆಸ್ ಮೀಟ್ ಇಂದ ಎಲ್ಲಿ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ ನಮ್ಮ ಕಾಂಟೆಂಟ್ ನಷ್ಟ ಪಟ್ಟಿದ್ರೆ ಆಟೋ ಚಾಲಕರಿಗೆ ಡೆಫಿನೆಟ್ಲಿ ಥ್ಯಾಂಕ್ ಯು ಸೋ ಮಚ್ ನಾನು ಯಾವ ನನ್ನ ಇವೆಂಟ್ಲಿಲ್ಲ ಬಹಳ ಖುಷಿ ಆಯ್ತು ಬಂದಿರೋದು ಅಂಡ್ ಶಶಾಂಕ್ ಸರ್ ಚಿತ್ತನ್ ಸರ್ ಥ್ಯಾಂಕ್ ಯು ಸೋ ಮಚ್ ಯಾಕೆಂದ್ರೆ ನಿಮ್ಮಂತ ದೊಡ್ಡ ದೊಡ್ಡ ನಿರ್ದೇಶಕರು ಬಂದು ಒಂದು ತಂಡಕ್ಕೆ ನನಗೆ ಪೃಥ್ವಿಗೆ ಅಂತಲ್ಲ ನಮ್ಮ ನಿರ್ದೇಶಕ ನಿರ್ಮಾಪಕರು ಹೊಸರು ಅವ್ರಿಗೆ ಒಂದು ಅಪ್ರಿಸಿಯೇಷನ್ ಕೊಡೋದು ಅವರಿಗೆ ತುಂಬಾ ದೊಡ್ಡ ವಿಷಯ ಅದು ಇಟ್ ಮ್ಯಾಟರ್ಸ್ ಸರ್ ಥ್ಯಾಂಕ್ ಯು ಸೊ ಮಚ್ ಫಾರ್ ಮೇಕಿಂಗ್ ಅಂಡ್ ಕಮಿಂಗ್ ಫಾರ್ ದ ಈವೆಂಟ್ ಆ ಎಲ್ಲಿಂದ ಶುರು ಮಾಡಿ ನವೀನ್ ಸರ್ ಅಂಡ್ ನವೀನ್ ಸರ್ ಇಂದ ಶುರು ಮಾಡ್ತೀನಿ ಹೇಳಿದ್ರು ಮಿನನ್ ಅವರು ಹೇಳ್ತಾರೆ ಅವ್ರು ಹೆಂಗೆ ಎಕ್ಸ್ಪ್ಲೈನ್ ಮಾಡಿದ್ರು ಕಥೆನ ಅಂತ ನಮ್ಮ ಮನೆಗೆ ಬಂದ್ರು ಅವರು ಮನೆಗೆ ಬಂದ್ಬಿಟ್ಟು ನಮ್ಮ ನಿರ್ದೇಶಕರು ನವೀನ್ ಅವರು ಚಾರ್ಟ್ ಹಾಕಿದ್ರು ಚಾರ್ಟ್ ಪೀಸ್ ಇಟ್ಕೊಂಡ್ರು ಒಂದು ಸ್ಟಿಕ್ ಒಂದು ತಗೊಂಡಿಲ್ಲ ನಾನು ಏನು ಪಾಠ ಮಾಡ್ತಾರೆ ಅವರು ಅಂತ ಅನ್ಕೊಂಡೆ ಬಟ್ ಆಕ್ಚುಲಿ ಸರ್ ತುಂಬಾ ನಾನು ಯಾವತ್ತೂ ಹತ್ರ ರೇಷನ್ ತಗೊಂಡಿರಲಿಲ್ಲ ತುಂಬಾ ವೆಲ್ ಪ್ರಿಪೇರ್ಡ್ ಆಗಿ ಬಂದಿದ್ರು ಅಂಡ್ ಫಸ್ಟ್ ಹಾಫ್ ಕತೆ ಹೇಳ್ಬಿಟ್ಟು ಕತೆ ನಿಲ್ಸ್ಬಿಟ್ರು ಕಥೆನೇ ಹೇಳಿ ನಮ್ಮಂದಕ್ಕೆ ಸರ್ ಹೇಳಿ ಸರ್ ಕಂಟಿನ್ಯೂ ಮಾಡಿ ಅಂತ ಕ್ಯೂರಿಯಾಸಿಟಿನೂ ಇತ್ತು ಕತೆ ಕಂಟಿನ್ಯೂ ಮಾಡಿ ಸರ್ ಅಂದರೆ ಇಲ್ಲ ನೀವು ಒಪ್ಕೊಂಡ್ರೆ ಕತೆ ಹೇಳಿದ್ರು ಅಂತ ಇದು ಹೆಂಗಪ್ಪ ಹೇಳೋದು ಅರ್ಧ ಕತೆ ಕೇಳ್ಬಿಟ್ಟು ಸರಿ ಸರ್ ಯೋಸ್ ಸಿನಿಮಾ ಹೇಳ್ತೀನಿ ಅಂತ ಆಮೇಲೆ ನಾವು ಸಿನಿಮಾ ಮಾಡ್ತೀನಿ ಸರ್ ಒಂದು ಕತೆ ಹೇಳಿದ್ಮೇಲೆ ಅವ್ರ ಕತೆ ಹೇಳಿದ್ದು ಒಂದ್ ರೀತಿ ಬ್ಲಾಕ್ ಮ್ಯಾನ್ ಮಾಡಿದ್ರು ದಟ್ಸ್ ಸೌ ಆ್ಯಂಡ್ ನವೀನ್ ಸರ್ ಕೂಡ ನಮ್ಮ ನಿರ್ಮಾಪಕರು ನವೀನ್ ಸರ್ ಅವರು ಬಹಳ ಪ್ಯಾಷನೆಟ್ ನಿರ್ಮಾಪಕರು ನಾನು ಬಹಳಷ್ಟು ಇಂಟರ್ವ್ಯೂಗಳಲ್ಲಿ ಕೂಡ ಹೇಳಿದ್ದೀನಿ ಯಾಕಂದ್ರೆ ಯಾಕಂದ್ರೆ ಟೈಟಲ್ ಕೊಡೋದ್ರಿಂದ ಇಡ್ದು ಬಹುಶಃ ಕಥೆಯಲ್ಲಿ ಸಂಪೂರ್ಣವಾಗಿ ಕೂತಿದ್ದಾರೆ ಅವರು ಅಂಡ್ ಪ್ರತಿ ದಿನ ಶೂಟಿಂಗ್ ಅಲ್ಲಿ ಅವರು ಶಾರ್ಟ್ಸ್ ಇರ್ಬೋದು ಅಥವಾ ಸೀನ್ಸ್ ಇರ್ಬೋದು ಎಲ್ಲದರಲ್ಲೂ ಅವ್ರು ಇನ್ವಾಲ್ವ್ ಆಗ್ತಿದ್ರು ಬರೀ ನಿರ್ಮಾಪಕರು ಅಂದ ತಕ್ಷಣ ಹಣ ಹೂಡಿಕೆ ಮಾಡೋದು ಮತ್ತೆ ರಿಲೀಸ್ ಟೈಮ್ ಅಲ್ಲಿ ಪ್ರಾಬಬ್ಲಿ ಬರ್ತಾರೆ ಬಟ್ ನವೀನ್ ಸರ್ ಇಸ್ ಅ ವೆರಿ ವೆರಿ ಪ್ಯಾಶನೇಟ್ ಪ್ರೊಡ್ಯೂಸರ್ ಅಂಡ್ ಅವ್ರಿಬ್ರು ಸಿಕ್ಕಾಪಟ್ಟೆ ಬಟ್ ಇನ್ನೋಸೆಂಟ್ ಅವ್ರು ಮಾತಾಡಿ ನೋಡಿರ್ತೀರಾ ನೀವೆಲ್ಲರೂ ಎಲ್ಲರೂ ಬಹುಶಃ ಬಹಳಷ್ಟು ಜನ ಗೊತ್ತಿಲ್ಲ ವೆರಿ ಇನ್ನಸೆಂಟ್ ಅಂಡ್ ನನಗೆ ಮನಸ್ಫೂರ್ತಿಯಾಗಿ ಈ ಸಿನಿಮಾ ಗೆಲ್ಬೇಕು ಯಾಕಂದ್ರೆ ಈ ರೀತಿಯಾದಂತಹ ನಿರ್ಮಾಪಕರು ನಿರ್ದೇಶಕರು ಉಳ್ಕೋಬೇಕು ಅಂಡ್ ನವೀನ್ ಸರ್ ಐ ವಿಶ್ ಯು ಆಲ್ ದ ವೆರಿ ಬೆಸ್ಟ್ ನಿಮ್ಮ ತುಂಬಾ ತುಂಬ ಇನ್ನೇ ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತಾನೆ ಒಳ್ಳೇದಾಗ್ಲಿ ನಮಗೆ ತುಂಬ ಒಂಥರ ಈಸಿ ಗೋಯಿಂಗ್ ಸೆಟ್ ಇದು ಆವಾಗಲೇ ನಮ್ಮ ಹೇಮಂತ್ ಅವರು ಹೇಳಿದ್ರು ತುಂಬಾ ನಿಮಗೆ ಸೂಕ್ತ ಆಗುವಂತ ಒಂದು ಸೆಟ್ ಅಂತ ಬಹುಶಃ ಪೃಥ್ವಿ ನೋಡಿ ಹೇಳ್ತಾರೆ ಯಾಕೆಂದ್ರೆ ಪೃಥ್ವಿ ಜೊತೆ ಯಾರಿಗೂ ನಮ್ಮ ಸಿನಿಮಾ ತಂಡದವರಿಗೆ ಇಶೋ ಆಗಿಲ್ಲ ಅಂತ ಅನ್ಕೊಂಡ್ ಅನ್ಕೊಂತೀನಿ ಅಂಡ್ ನಾನು ಯಾವಾಗಲೂ ಪೃಥ್ವಿನ ತುಂಬಾ ಹೈ ರೇಟ್ ಮಾಡ್ತೀನಿ ಆಸ್ ಅನ್ ಆಕ್ಟರ್ ಈಸ್ ಫ್ಯಾಂಟಾಸ್ಟಿಕ್ ಅಂಡ್ ಈ ಒಂದು ಕಾಂಬಿನೇಷನ್ ಕೂಡ ನಂದು ಕತೆ ಹೇಳಿದಾಗ ಇದು ಒಂದು ಎಕ್ಸೈಟಿಂಗ್ ವಿಚಾರ ಅಂತ ಅನಿಸಿತ್ತು ನನ್ನ ಪೃಥ್ವಿಯ ಕಾಂಬಿನೇಷನ್ ಸೊ ಪೃಥ್ವಿ ಪೃಥ್ವಿಟ್ಲಿ ಗೋ ಸ್ಕೋರ್ ವೆರಿ ವೆರಿ ಹೈ ಸಿನಿಮಾ ನೋಡಿದೀನಿ ನಾವು ಆಲ್ರೆಡಿ ಅಂಡ್ ಎಲ್ಲ ಹಿರಿಯ ಕಲಾವಿದ್ರು ನಮ್ಮ ಜೊತೆ ಆಕ್ಟ್ ಮಾಡಿದ್ರು ನನಗೆ ಬಹಳ ಬಹಳ ಖುಷಿ ಇದೆ ಟು ಬಿ ಪಾರ್ಟ್ ಆಫ್ ದಿಸ್ ಫಿಲ್ಮ್ ಅಂಡ್ ನಮ್ ಇಡೀ ತಂಡಕ್ಕೆ ಆಲ್ ದಿ ವೆರಿ ಬೆಸ್ಟ್ ಅಂಡ್ ಒಳ್ಳೆದಾಗಿ ಥ್ಯಾಂಕ್ ಯು